ಇದ್ಯಾಕೆ ಕಳಮ್ಮ ನಿಂತ್ಕೊಂಡು ಯೋಚನೆ ಮಾಡಕತ್ತೀಯ, ಏನೈತೆ? ನೋಡು ರತ್ನಕಯ್ಯ, ನಮ್ಮ ಲಕ್ಷ್ಮಿನ ಏನೋ ಸಾಧನೆ ಮಾಡ್ತೀನಿ ಅಂತ ಹೇಳಿ ಎಲ್ಲಾರ್ಗೂ ಒಳ್ಳೇದು ಮಾಡಕ್ ಹೋಯ್ತಾಳ ನೋಡು. ನೆನ್ನೆ ಅವಳಿಗೆ ಗುತ್ ಸಾಯಕ್ ಹೋಗಿದ್ದು ಅವರೇ ಮಾಡ್ತೀನಿ ಅಂತ ಅಂತಿದ್ದಂತೆ, ನಿನಗೆ ಗೊತ್ತಿಲ್ವಾ ವಿಚಾರ? ಹೌದಾ, ನಂಗೆ ಗೊತ್ತೇ ಆಗ್ಲಿಲ್ಲ, ನಾನು ಹೊರಗೆ ಬರೋದೇ ಇಲ್ಲಲ್ಲ ಕಾಳಮ್ಮ, ಅದಕ್ಕೆ ಗೊತ್ತಿಲ್ಲ ತಗ. ಹ್ಞೂ ಹೋಗೋದು ಹೋಗೋಳೆ. ಆ ಬೈರಂಗ ಅವಳನ್ನ ಸೇರ್ಸವ್ರಂತಲ್ಲ, ಯಾರು ಅವಳು? ಹುಚ್ಚಾರವ್ವ? ಹುಚ್ಚ ಅಲ್ಲ, ಬೇಸಿದ್ನಂತೆ ನಾಟಕಕಾರ ಅವನು. ಅವ್ರೊಬ್ಬನ್ ತಕ ಹೋಗಾಳಂತೆ, ಅವ್ರನ್ನ ನೋಡ್ಕೊಂಬರ್ತೀನಿ ಹಾಸ್ಪಿಟ್ಲ್ಗೆ ಅಂತೇಳಿ ನನ್ನ ಮಗನೂ ಕರ್ಕೊಂಡು ಹೋಗೋಳ. ನಾಚ್ಕಿಲ್ದವಳು, ಬುದ್ಧಿ ಬೇಡವಾ ಇವಳ್ಗ? ಇದೊಂದು ಬಂತು ನೋಡು, ಸೇಮ್ ಅವ್ರ ಅವನ ಬುದ್ಧಿನೇ ಇದಕ್ಕಂತೂ ಇರೋದು ನೋಡು. ಇಂಥ ಬಟ್ಟೆ ಯಾರು ಹಾಕಂತಾರ? ಹಾಂ, ಲಕ್ಷಣವಾಗಿ ಒಂದು ಲಂಗ ಹಾಕೊಳ್ಳೋದ ಬಿಟ್ಟು ಯಾವಾಗ ನೋಡು ಅದ್ಯಾವುದೋ ಒಂದು ಟೀ ಶರ್ಟು ಒಂದು ಚಡ್ಡಿ, ಅದ್ಯಾವುದೋ ಒಂದು ಟೀ ಶರ್ಟು ಒಂದು ಚಡ್ಡಿ. ಅಯ್ಯಯ್ಯೋ, ನಮ್ಮ ಕಾಲದಾಗ ಹಿಂಗಿರ್ಲಿಲ್ಲ ಬಿಡವ.
ಏನಜ್ಜಿ ನೀನು ಯಾವಾಗ್ಲೂ ಕಯ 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 ಅಂತಿರ್ತೀಯ, ನಿಮ್ದೇ ಗಿರಕ್ಕೂ ಬಿಡಕ್ಕಿಲ್ಲ. ಏನಿಂತ ಬಟ್ಟೆ ಹಾಕೊಂಡ್ಬಿಟ್ರೆ ಏನಾಗ್ಬಿಡ್ತು, ಚೆನ್ನಾಗ್ ಕಾಣಿಸಲ್ಲೇನ? ನಮ್ಮ ಅವನಂಗೆ ನಾನು ಇರೋದು, ಅದಕ್ಕ ನಮ್ಮವ್ವ ಇಂಥ ಬಟ್ಟೆಗಳು ಹಾಕ, ನಾನಂದ್ರು ಇಂಥ ಬಟ್ಟೆಗಳು ಹಾಕೊಂಡ್ ಸೋಕೆ ಮಾಡಿದ್ರೆ ನೀನ್ ಹಾಕ ಅಂತೇಳಿ ಹಾಕಿಸ್ತಾಳ.
ಹ್ಞೂ ಹಾಕಿಸ್ತಾಳ ಹಾಕಿಸ್ತಾಳ, ಹಾಕಿಸ್ತಂಗೆ ಏನು ಮಾಡಾಳು? ಸರಿ ನಡಿ ಒಳಕ, ಎಷ್ಟೊತ್ತೆಲ್ಲ ಹೋಗಿದ್ದೋ ಕಾಣಿ.
ಅಯ್ಯೋ ಸ್ಪೆಷಲ್ ಕ್ಲಾಸ್ ಇತ್ತು, ಅದಕ್ಕ ಅಲ್ಲಿ ಹುಡುಗರ ಹತ್ರ ಟ್ಯೂಷನ್ ಹತ್ರ ಮಾತಾಡ್ಕೊಂಡು ನಿಂತಿದ್ದು. ನೀನ್ ಯಾಕೆ ಹಿಂಗ್ ರೇಗ್ತಿ ತಗ?
ಯಾವ ಕೇಸ್ ಇತ್ತ ಪೆಸಲ್ದು? ನಡಿ ಒಳಕ, ಏನು ಪೆಸಲ್ ಕೇಸ್ ಇತ್ತಂತ ಹೇಳೋದು ನೋಡು, ಹೇಳೋದು.
ಅಜ್ಜಿ ಸುಮ್ನೆ ರೇಗ್ ಬೇಡ ಕಣಜ್ಜಿ, ಅದು ಸ್ಪೆಷಲ್ ಕೇಸ್ ಅಲ್ಲ, ಸ್ಪೆಷಲ್ ಕ್ಲಾಸ್, ಸ್ಪೆಷಲ್ ಕ್ಲಾಸ್.
ಯಾವುದೋ ಒಂದು ಕೇಸು. ನಡಿ ಒಳಕ, ನಿಮ್ಮವ್ವ ಏನು ಓದ್ಸಕತ್ತಾಳ ಕಾಣೆ, ಏನು ಲಾಯರ್ ಮಾಡ್ಬಿಟ್ಟಾಳೇನೋ? ಕೇಸು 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 ಅಂತಿರ್ತೀಯ ಯಾವಾಗಲೂ.
ನಾನೇನ್ ಲಾಯರ್ ಓದ್ತಿಲ್ಲ, ಇವಾಗ 10ನೇ ಕ್ಲಾಸ್ ಓದಕತ್ತಾನಿ. ಯಾವ ಲಾಯರ್ ಗೋಲಿ, ಸುಮ್ ಕುಂದ್ರು.
ಅದನ್ನ ಹೇಳು 10ನೇ ತರಗತಿ ಅಂತೇಳಿ, ಅದನ್ನ ಬಿಟ್ಟು ಒಳಗೆ ಕೇಸು ಪಾಸು ಅಂದ್ರೆ ನಾವೇನು ಅರ್ಥ ಮಾಡ್ಕಮ್ಮ? ಯಾವ ಕೇಸ್ ಮಾಡಕ್ ಹೋಯ್ತಿದ್ಯೋ ಕಾಣಿ ನೀನು?
ಏ ಮುತ್ಕಿ, ನಿನ್ ಜೊತೆ ನಾನು ಎಗರಾಡಕ್ ಆಗಲ್ಲ. ನಮ್ಮವ್ವ ಅಂತೂ ಎಗರಾಡ್ ಎಗರಾಡ್ ಸಾಕಾಗ್ಬಿಟ್ಟೈತೆ ನೀನಂತ. ನಮ್ನು ಎಗರಾಡ್ ಅಂತ ಹೇಳಕ್ ಬರ್ಬೇಡ, ನಾವು ಹೋಯ್ತೀನಿ ತಕ.
ಆಹಾ, ಅವಂಗಿಂತ ಕೊಬ್ಬು ಜಾಸ್ತಿನೇ ಐತಿ ಅಂಡಾಗ. ನಾಲ್ಕು ಒದ್ದು ಬುದ್ಧಿ ಕಲ್ಸ್ಬೇಕು ಸರಿಯಾಗಿ.
ಏ ಮುತ್ಕಿ ಸುಮ್ ಕುಂದ್ರು, ಅಮ್ಮ ಬಂದ್ಮ್ಯಾಗ ತಾನೇ ಇರೋದ್ ನಿನ್ಗೋಸಿ. ಅಪ್ಪ ಬರ್ಲಿ ಇರು, ಆಮ್ಯಾಗ ಹೇಳ್ತೀನಸಿ.
ಏ ನಾನು ಎತ್ತಿರ ಮಗ ಕಣೆ, ನಂಗೆ ಗೊತ್ತೈತಿ, ಹೋಗು ಸುಮ್ಕ. ನನ್ನ ಮಗ ಏನು ಮಾಡಕ್ಕಿಲ್ಲ ನನ್ಗ, ಹೋಗು, ಇಲ್ದರದಲ್ಲ ಆಗ್ಬೇಡ.
ನನ್ನನ್ನ ನಮ್ಮ ಅಪ್ಪ ಉಡ್ಸಾನ, ನಮ್ಮಪ್ಪ ಉಡ್ಸಿರೋದು ನಮ್ಮವ್ವ ಎತ್ತಿರೋದು. ನಮ್ಮಪ್ಪ ನಾನ್ ಹೇಳ್ದಂಗೆ ಕೇಳೋದು. ನೀವು ಅವನ್ ತಾಯಿದರ್ಗಿಂತ ಮಕ್ಳ ಪ್ರೀತಿನೇ ಜಾಸ್ತಿ ಅಂತೆ. ಬರ್ಲಿ ಇರು ಅಪ್ಪ ಓಸಿ.
ಶಾಂತಿ ಅಮ್ಮ ಭಾಳ ಮಾತಾಡ್ತೀನಿ ನೋಡು, ಕಪ್ ಕಪ್ಪಲ್ಲಿ ಕೂತ್ಬಿಡ್ತೀನಿ ಹೋಗಂತ ಹೇಳಿದ್ದು.
ಏನಾರು ಹೇಳಕ್ ಬಂದ್ರೆ ರೇಗ್ತಿಯಲ್ಲ, ಏನೇ ಗೊತ್ತಿಲ್ಲ ಅನ್ಮೇಲೆ ಸುಮ್ನೆ ಇರ್ಬೇಕು. ಎಲ್ಲಾರು ಹೋಗಂಗಿಲ್ಲ, ಬಿಡಂಗಿಲ್ಲ, ಬರಂಗಿಲ್ಲ, ಯಾವಾಗ್ಲೂ ಕಯ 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 ಅಂತಿರ್ತಿ. ನಾನು ಹೋಗ್ತೀನಿ ಹೋಗು.
ನೋಡ್ದ ರತ್ನಕಯ್ಯ ಹೆಂಗ್ ವಾದ ಮಾಡ್ತಾಳ? ಹಾ, ಈ ಹುಡುಗಿ ಆಗಂತ ನನ್ ಕಾಕ ಸಾಕು ಸಾಕಾಗೋಗ್ಬಿಟ್ಟೈತಿ ಇವಳು ಕಾಲ್ದಾಗ. ಅಯ್ಯೋ ಕಾಳಮ್ಮ, ನಿನ್ನ ಮೊಮ್ಮಕ್ಳು ಅಷ್ಟೇ ಅಲ್ಲ, ನನ್ನ ಮೊಮ್ಮಕ್ಳು ಹೇಳೋದು ಮತ್ತೆ ಕೇಳಕ್ಕಿಲ್ಲ. ಈಗಿನ ಕಾಲದ ಹೆಣ್ಮಕ್ಳು ಭಾಳ ಮಿತಿ ಮೀರ್ಬಿಟ್ಟವ. ನಮ್ಮ ಕಾಲ್ದಂಗೆ ಯಾವ ಇಲ್ಲ ತಕ್ಕ. ನಾವಿರ್ತಿದ್ದೋ, ನಮ್ಮಪ್ಪ ನಮ್ಮಮ್ಮ ಬೋದ್ರ, ನಮ್ಮ ಅಜ್ಜಿ ತಾತ ಹೋದ್ರ ಮನೆಯಿಂದ ಹೊರಗೆ ಬರ್ತಿದ್ದಿಲ್ಲ. ಈಗಿನ ಕಾಲದಾಗ ಹೊರಗಿಂದ ಒಳಕ್ಕೆ ಬರೋಲ್ಲ ಮನೆ ಒಳಕ್ಕೆ. ಹೆಂಗೈತ್ ನೋಡು. ನಮ್ಮವ್ವ ಎಲ್ಲ ಸುತ್ತಕ್ಕೋಗ ಇನ್ನ ಬಂದಿಲ್ಲಲ್ಲ, ಅವು ನಂಗೆ ಒಂದಾಡುತ್ತಾ ನನ್ನಂಗೆ ಒಂದಾಡುತ್ತಾ? <laughs> ಏನಕ್ಕಯ್ಯ ನಿನ್ನಂಗೆ ಒಂದಾಡದ? ಹಂಗಾರೆ ಯಾವ ಮಗಳು ಮೊಮ್ಮಗಳು ಆಡೋದಂಗ?
ಅಯ್ಯೋ, ನಾನು ಹಂಗನ್ಬಿಟ್ಟ, ನಾನು ಹಂಗಲ್ಲಿನಕಲ್ಲ ಹೋಗಿದ್ದು. ಅವ್ರ ಅವನಂಗೆ ಒಂದು ಆಡುತ್ತಾ, ಅವ್ರ ಅಪ್ಪನಂಗೆ ಒಂದು ಆಡುತ್ತಾ ಅಂತ ಹೇಳಿದ್ದು. ಮನೆ ಒಳಗೆ ಯಾವ ಬರಲ್ಲ ಅಂತ ಹೇಳಕ್ ಹೋಗಿ ನನ್ನಂಗ ಅಂತ ಅಂದ್ಬಿಟ್ಟೆ ಅಷ್ಟೇ. ನನ್ನಂಗ ನನ್ನ ಮೊಮ್ಮಗ ಯಾವಾಗಲೂ ಮನೆ ಬಿಟ್ಟು ಹೊರಕ್ಕೆ ಬರಕ್ಕಿಲ್ಲ. ಕರಿತೀನಿ ಇರು ಹುಚ್ಚರು. ಲೋ ಪಾಪ ಜನಾರ್ದನ, ಜನಾರ್ದನ.
ಯಾಕಜ್ಜಿ ಕೂಗ್ತೀನ? ನಾನು ಟಿವಿ ನೋಡ್ತಿದ್ದೆ, ನೀನ್ ಹಿಂಗೆ ಕೂಗ್ಬೇಡ ನನ್ನ, ನಾನು ಟಿವಿ ನೋಡ್ಬೇಕು.
ಅಯ್ಯೋ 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 ಅಯ್ಯೋ, ಏನ ಬಂಗಾರ ನೀನು ಟಿವಿ ನೋಡೋದು? ಮೂರೊತ್ತು ಟಿವಿ ನೋಡ್ಕೊಂಡು ಕೂತಿರ್ತೀಯಲ್ಲ, ಅದೇನ್ ನೋಡ್ತಿರ್ತೀಯಲ್ಲ ಪಾಪ? ಯಾವ್ದೋ ಹೊಡಿಯೋದು ಬಡಿಯೋದು ಕುಣಿಯೋದು ಕುಪ್ಪಳಿಸೋದು ಇಂಥವ ನೋಡ್ತೀಯಲ್ಲ, ಯಾಕ್ಲ ನೀನು? ಅಯ್ಯೋ ಅಯ್ಯೋ ಅಯ್ಯೋ, ಇವನ್ ಬಂದ, ನನ್ನ ಪಕ್ಕನೇ ನಿಂತೀನಿ. ಅತ್ತಕ್ ಸರ್ಕಲ, ಅತ್ತಕ್ ಸರ್ಕಲ, ಹಾಸ್ಪಿಟ್ಲ್ಗೆ ಬಂದಿ, ಸರ್ಕ ಸರ್ಕ ತಕ.
ನೀನ್ ಯಾಕೆ ದೊಡವ ಹಿಂಗಾಡ್ತಿ? ಯಾವ್ದೋ ಸಾವನ್ ಮನೆಗೆ ಹೋಗಿ ಬಂದಿರ್ತಾರ, ಹಾಸ್ಪಿಟ್ಲ್ಗೆ ಹೋಗಿ ಬಂದಿಲ್ಲ. ನಾನೇನ್ ಬಾಕಿ ಎಲ್ಲೂ ಹೋಗಿಲ್ಲ ಕಣ ಸುತ್ತಕ.
ಅಯ್ಯಯ್ಯೋ, ನೀನು ಎಲ್ಲಾರು ಹೋಗಿದ್ಬಲ್ಲ ಪಾಪ, ನಾವು ಮುಟ್ಟಿಸ್ಕಕ್ಕಿಲ್ಲ. ಹಾಸ್ಪಿಟ್ಲ್ಗ ಸತ್ತವರು ಬದುಕೋರೋರು ಎಲ್ಲ ಹೋಗ್ತಿರ್ತಾರ ಅಂತ ತಾವು ಬಂದು ನೀನು ಹಿಂಗೆ ಬಂದು ನಿಂತ್ಕೊಂಡ್ಬಿಡೋದ? ಸರ್ಕ ಸರ್ಕ ತಗ.
ಅಯ್ಯೋ, ಸತ್ತಾಗ ಯಾರು ಬರ್ತಾರೇನಾ? ಯಾರು ಬರ್ತಾರ, ಯಾರು ಬಿಡ್ತಾರ? ಅಲ್ಲೇನ್ ಸಾಯಿ ಸತ್ತವ್ರ ಬಿಟ್ಟವ್ರ ಅಂತ ಹೋಗಿ ನೋಡಕ್ ಹೋಗಿದ್ವಾ? ಅವ್ನ್ ನೋಡ್ಕೊ ಬರಕ್ ಹೋಗಿದ್ವಪ್ಪ ಹುಚ್ಚನ್ನ, ಹತ್ತಿ ಕಡೆ ನನ್ ಮಗನ. ಅವ್ನ್ಗ ಹುಚ್ಚ ಹಿಡಿದ್ಬಿಟ್ಟೈತಿ ನೋಡು. ಅವ್ನ್ಗ ಹುಚ್ಚ ನನ್ ಮಗಂಗ ಇನ್ನ ಚಿಕ್ಕ ಮಗು ತರ ಆಡ್ತಾನಂತ, ಆ ತರ ಹುಚ್ಚ ಹಿಡ್ದೈತಂತ. ಅಂದ್ರ ಬ್ರೈನ್ ಟ್ಯೂಮರ್, ಬುದ್ಧಿ ಇಲ್ಲಿ ಮೊನ್ನೆ ಹುಡುಗ ತರ ಆಗ್ಬಿಟ್ಟಾನಂತ ಈಗ.
ಏನ್ಲ ಪಾಪ ನೀನ್ ಹೇಳ್ತಿರೋ ತಿಟ ಏನ್ಲ? ಬುದ್ಧಿಮಾನಿ ಹುಡುಗನ್ ಥರ ಆಗ್ಬಿಟ್ಟ ನಾನು. ಅಯ್ಯೋ ತಕ, ಅವರವ್ವ ಊರಲ್ಲೆಲ್ಲ ನನ್ನ ಮಗ ಹುಚ್ಚ ಅಂತ ಹೇಳ್ಕೊಂಬರ್ತಿದ್ಲು, ಈಗ ಬುದ್ಧಿಮಾನಿ ಆಗ್ಬಿಟ್ಟ ಹಂಗಾದ್ರೆ.
ಹೂಕಂಡ್ ದೊಡವ, ತಲೆಗ ಬಾಳ ಏಟ್ ಬಿದ್ದಿರೋದ್ರಿಂದ ಬುದ್ಧಿಮನ್ಯ ಆದಂಗ ಆಗ್ಬಿಟ್ಟಾನ. ಬಾಳ ಬೇಸ್ ಯಾರ ಜೊತೆಗೂ ಚಿಕ್ಕ ಚಿಕ್ಕ ಹುಡುಗರು ಮಾತಾಡ್ದಂಗ ಮಾತಾಡ್ತಾನಂತ, ಚಿಕ್ಕ ಹುಡುಗರು ಸಂಘ ಸೇರ್ತಾನಂತ, ಆ ತರ ಆಗೈತ್ ನೋಡು.
ಇದ್ಯಾಕಮ್ಮಿ ಹಿಂಗ್ ಬರ್ತಿದ್ದಿ? ಏನಾಯ್ತು ನಿಂಗ?
ಓ ಅತ್ತೆ, ಏನಂತ ಹೇಳಿ, ಆ ವೈದಂಗ ತಲೆ ಕೆಟ್ಟಂಗ ಆಗ್ಬಿಟ್ಟೈತಂತೆ. ಅಯ್ಯೋ, ಯಾಕಾದ್ರೆ ಹಿಂಗ ಆಗ್ತಾವೋ ನಂಗ ಆಗ್ತಾವ ನೋಡು.
ನಿನ್ನಿಂದಾನೇ ಆಗೋದು, ನಿನ್ನಿಂದಾನೇ ಆಗೋದು. ಕೆಟ್ಟವ್ರಿಗೂ ಒಳ್ಳೇದಲ್ಲಿ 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 ಅಂತ ಹೋಯ್ತಿಯಲ್ಲ, ಅದಕ್ಕಾಗೋದು. ನಡಿ ಪಟ ಪಟ್ನ ಮೈ ತೊಳ್ಕೊಂಡು ನನ್ನ ಹೆಂಡತಿ ಇಬ್ರು ವಾರೆ, ನೀನಾದ್ರಾಗ ಅವ್ಳು ತೊಳ್ಕೊಳ್ಳಿ ಹೋಗು ಮೊದಲು. ಹಾಸ್ಪಿಟ್ಲಿಂದ ಬಂದಿರಿ, ನಡೀರಿ ಒಳಕ್ಕ. ಫಸ್ಟು ಮೈ ತೊಳ್ಕೊಂಡು ನಡೀರಿ ಒಳಕ್ಕ. ಬಚ್ಚ ಮನೆಯಾಗ ಮೈ ತೊಳ್ಕೊಂಡು ಮನೆ ಒಳಕ್ಕೆ ಹೋಗ್ರಿ.
ಆ ಯಮ್ಮನ್ ಸವಸ ಸೇರಿ ಸೇರಿ ನಿನ್ಗೂ ಹಿಂಗೆ ಆಗ್ಬಿಟ್ಟೈತೆ ಬಿಡು ಅಮ್ಮ.
ಸರಿ, ಇಲ್ಲೇ ಕುಂದ್ರಪ್ಪ, ನಾನು ಮೈ ತೊಳ್ಕೊಂಡ್ ಬರ್ತೀನಿ.
ಲಕ್ಷ್ಮಿ, ಬೆಂತಿಡಕ್ ನಾನೇ ಬರ್ತೀನಿ, ಯಾರನ್ನೂ ಕೂಗಕ್ ಹೋಗ್ಬೇಡ.
ಇದೇನಪ್ಪ ಇದು, ಇವನು ರೋಡಲ್ಲಿ ನಿಂತ್ಕೊಂಡು ಬೆಂತಿಡಕ್ ನಾನೇ ಬರ್ತೀನಿ ಅಂತ ಹೇಳಕತ್ತಾನ? ಹೆಂಗೋ ಗಂಡ ಹೆಂಡತಿ ಚೆನ್ನಾಗಿರ್ಲಿ ಅನ್ಬಿಟ್ಟು ನಾವು ಸವರ್ಸ್ಕೊಂಬೋದು. ಈ ರತ್ನಮ್ಮ ಎಲ್ಲಾರ ಹತ್ರ ಹೋಗಿ ಪಿಟ್ಟಿಂಗ್ ಇಡ್ತಾಳೆ, ಇವಳೆದ್ರಿಗೆ ಹೇಳಕತ್ತಾನ ನಾಚ್ಕಿಲ್ದವನು.
ಅಯ್ಯೋ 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 ರೀ, ನಿಂಗೇನ್ರಿ ಬಂದೈತಿ? ಹಿಂದೆ ನಿಂತಿರೋದ್ನ ಮತ್ತಲ್ಲ ರೀ, ನಿಮ್ ದೊಡ್ಡತ್ತೆ ನಿಂತಿರೋದು. ನಿಮ್ ದೊಡ್ಡಮ್ಮ ಊರಿಗೆಲ್ಲ ಫಿಟ್ಟಿಂಗ್ ಇಟ್ಕೊ ಬರ್ತಾಳ ಅಂತದ್ರಾಗ ನೀನು ಬೆಂತಿಡಕ್ ಬರ್ತೀನಿ ಅಂತೀಯಲ್ಲ, ನಾಚ್ಕಿಲ್ದೋನೆ. ನೋಡಲ್ಲ ಅಯ್ಯಮ್ಮ, ಹೆಂಗ್ ನೋಡಕತ್ತಾಳ ನಮ್ನ.
ತೂ ತೂ, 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 ಎಂತ ಬದಿನ್ರೆಲ್ಲ ಕಲ್ತಿರೋದು? ಲೋ ಚೂರಿ ಚಿಕ್ಕ, ನೀನ್ ನಿನ್ನ ನೆಂಟ್ರು ಬೆಂತಿಕ ಕೊಯ್ತೀಯ? ಥೂ, ನಾಚ್ಕಿಲ್ದವನೆ. ಏನ ಕಲ್ತಿರೋದು ನೀನು? ಯಪ್ಪ ಯಪ್ಪ ಯಪ್ಪ, ಇನ್ನ ಈ ಕಿವಿಯಾರ ಏನೇನು ಕೇಳಬೇಕು?
ಅಯ್ಯೋ, ಅದು ದೊಡ್ಡತ್ತೆ, ಅವ್ರು ಹೇಳಿದ್ದ ಹಂಗಲ್ಲ. ನಂಗೆ ಹೇಳು, ಅವನ್ ಕೂಗ್ತೀನಿ ನಾನು. ಅವಂಗ ಪಾಪ ಬಾಳ ಕಿವಿ ಕೇಳ್ಸಕ್ಕಿಲ್ಲ ಅನ್ನಕ್ ಹೋಗಿ ಹಂಗ್ ಅನ್ಬಿಟ್ರು ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ ಕಣೆ ರತ್ನಮ್ಮ, ಅವನು ಆ ಹಂಗ ಅನ್ನೋಕೋಗಿ ಆ ಥರ ಅನ್ಬಿಟ್ಟವನ ತಕ. ಅವನ್ನ ಯಾಕೆ ಬೆಂತಿಡಕ್ ಹೋಯ್ತಾರೆ? ನಾನು ಇರ್ಬೇಕಾರೆ ಏ ನೀನೇ ನಮ್ಮ ಒಳತು. ಏ ಯಾರು ಹತ್ತರ ಇಟ್ಕೊಂಡು ಗಂಡನ್ ಕರ್ಕೊಂಡು ಹೋಯ್ತಾರ ಬೆಂತಿಡ್ಸ್ಕೊಳಕ? ಸುಮ್ ಕುಂದ್ರು.
ಹೌದು ದೊಡ್ಡಮ್ಮ, ಅದೇ ನಾನು ಅಮ್ಮನ ಕಳಿಸ್ತೀನಿ, ಭಾಳ ಜೋರಾಗಿ ಕೂಗೋದಕ್ಕೆ ಕೇಳಿಸಲ್ಲ, ನಾನು ಅಮ್ಮನೇ ಕಳಿಸ್ತೀನಿ ಅನ್ನಕ್ ಹೋಗಿ ನಾನೇ ಬರ್ತೀನಿ ಬೆಂತಿಡಕ ಅಂದ್ಬಿಟ್ಟ. ಅಷ್ಟೇ ಕದ.
ಓ ಹಂಗೇನಾ? ಸರಿ ಹೋಗಪ್ಪ, ಹೋಗಿ ಅವಳು ಸ್ನಾನಕ್ಕೆ ಹೋಗೋಣ, ಅವ್ರ ಅತ್ತೆ ಹೋಗಿ ಬೆಂತಿಡ್ತಾಳ.
ಹ್ಞೂ ಸರಿ ಆತತೆ, ಹೋಗ್ತೀನಿ.
ಅಮ್ಮ ಹಾಕಿದಾದ್ಮೇಲೆ ನಾನು ಓದ್ತೀನಿ, ಇಲ್ಲ ಬಾಬಾ ಬಾಗ್ಲತ್ರ ನಾನು ಕುತ್ಕೋತೀನಿ, ಓದ್ತೀನಿ.
ಹ್ಞೂ ಸರಿ ಹೋಲ ಪಾಪ, ನಾನು ಬರ್ತೀನಿ ನಡಿ ಒಳಕ. ನಾನು ನೀರು ತೊಡ್ಕೊಟ್ಟು ಬರ್ತೀನಿ, ಇರ್ರಿ ವಸಿ, ನಡೀರಿ ಒಳಕ. ಯಪ್ಪ, ಈಗಿನ ಕಾಲದಾಗ ಎಂಥ ಕಾಲ ಬಂದ್ಬಿಡ್ತಪ್ಪ. ಅತ್ತೆಯರ ಕೈಲಿ ಬೆಂತಿಡ್ಸ್ಕೊಳ್ಳೋದು ನೋಡಿನಿ, ನಾದ್ನೀರ್ ಕೈಲಿ ಬೆಂತಿ ಕಟ್ಸ್ಕೊಳ್ಳೋದು ನೋಡಿನಿ, ಇಲ್ಲಾಂದ್ರೆ ಯಾರು ಹೆಂಗಸ್ರು ಕರೆದು ಬೆಂತಿ ಇಡ್ಸ್ಕೊಳ್ಳೋದು ನೋಡಿನಿ. ಇದೇನೇ ಹುಡುಗಿ ಹೋಗಿ ಅವಳ ಗಂಡನ್ ಕೂಗಕತ್ತಾಳಲ್ಲ, ಅವಳ ಗಂಡ ಏನು ಹಿಂಗೆ ನಕ್ಕಂತ ಹೇಳ್ತಂತೂ ನಾಚ್ಕಿಲ್ದವು.
ಅಜ್ಜಿ ಅಜ್ಜಿ, ಹಂಗಾರೆ ಲಕ್ಷ್ಮಿ ಆಂಟಿಗೆ ಮಾಮನಿಯ ಬೆಂತಿಡೋದು, ಇದು ಚಿಕ್ಕಪ್ಪನಿಯ ಬೆಂತಿಡೋದು?
ಏ ಜನಾರ್ದನ, ಒದ್ಬಿಡ್ತೀನಿ ನೋಡು, ಸುಮ್ಮನೆ ಹೋಗ್ತಿರ್ಬೇಕು. ಹೋಗನ್ ಮಗ ಹೋಗು.
ನೀನ್ ನನ್ ಮೇಲೆ ರಕ್ತ ಹೋಗ್ತೀನಿ ಬಿಡು, ಆತು.
ರತ್ನಾಂಟಿ, ರತ್ನಾಂಟಿ, ಏನಮ್ಮ ಸುಧಾ, ಏನು ಮನೆ ಹತ್ರ ಬಂದ್ಬಿಟ್ಟಿಯಾ? ಅಯ್ಯೋ ಆಂಟಿ, ಜಯಮ್ಮಕ್ಕ ನನ್ನ ಹತ್ರ ಒಂದು ಸೇರು ರಾಗಿ ಇಟ್ಕೊಡ ಅಂತ ಹೇಳಿ ಇಸ್ಕೊಂಬಂದಿತ್ತ. ರಾಗಿ ಇಟ್ಟಿರ್ಲಿ, ಬೋಸಿನೇ ತಂದ್ಕೊಟ್ಟಿಲ್ಲ ಕಣ ಸೇರ್ನ, ಅದಕ್ಕೆ ಇಸ್ಕೊಂಡು ಹೋಗೋಣ, ಅಕ್ಕಿ ಹೇಳಕ್ ಬೇಕಿತ್ತ, ಅದಕ್ಕೆ ಬಂದು. ಓ ಹೌದೇನಮ್ಮ, ಕೊಡ್ತೀನಿ ಬಾ ಕುತ್ಕ ಇಲ್ಲಿ. ಅಯ್ಯೋ ಇಲ್ಲ ಆಂಟಿ, ನನಗೆ ತುಂಬ ಕೆಲಸ ಇದೆ ಕೊಡಿ, ನಾನು ಹೋಗಿ ಮನೆಯಾಗ ನಮ್ಮ ಮನೆಯವ್ರಿಗೆ ಅಡುಗೆ ಎಲ್ಲ ಮಾಡಬೇಕು, ಇನ್ನೂ ಕೆಲಸ ಜಗ್ಗಿ ಇದೆ, ಕೊಡಿ ಆಂಟಿ. ಅಯ್ಯೋ ಏನು ಗೊತ್ತಾ ಸುಧಾ? ಏನು ಹೇಳಿ ಆಂಟಿ, ಏನು ವಿಚಾರ? ಲಕ್ಷ್ಮಿಗೆ ಲಕ್ಷ್ಮಿ ಗಂಡನೇ ಹೋಗಿ ಬೆಂತಿಡ್ತಾನಂತೆ. ಏನಂಟಿ ನೀನು ಹೇಳ್ತಿರೋದು ದಿಟಾನ? ಲಕ್ಷ್ಮಿಗೆ ಅವಳ ಗಂಡ ಹೋಗಿ ಬೆಂತಿಡ್ತಾನ? ನಿಮ್ಗೆ ಗ್ಯಾರಂಟಿ ಹೇಳಿದ್ದು? ಹೂ ಕಣೆ ಸುಧಾ, ಈಗಿನ ಕಾಲ ಎಷ್ಟು ಚೇಂಜ್ ಆಗೈತೆ ನೋಡು. ಗಂಡನ ಬೆಂತಿಕ್ಕಿಸ್ಕೊಳಕ್ ಕರ್ಕೊಂಡು ಹೋಗ್ತಲ್ಲ, ತು ನಾಚ್ಕಿಲ್ದವಪ್ಪ, ಈಗಿನ ಕಾಲದಾಗ ಹೆಂಗಿದಾವು. ಅಯ್ಯೋ ಹೌದಾ ಆಂಟಿ, ನನ್ಗೆ ಈ ವಿಚಾರನೇ ಗೊತ್ತಿದ್ದಿಲ್ಲ ನೋಡು. ಅಯ್ಯೋ ಥು ಯಪ್ಪ, ಈಗಿನ ಕಾಲ ಎಷ್ಟು ಮುಂದುವರೆದು ಬಿಟ್ಟಿದೆ ನೋಡಿ. ಈಗಿನ ಕಾಲ ಮುಂದೆ ಐತರ್ದೈತೋ, ಈಗಿನ ಕಾಲದ ಜನ ಮುಂದುವರೆದವ್ರು, ನನಗಂತೂ ಒಂದು ಅರ್ಥ ಆಗ್ತಿಲ್ಲಮ್ಮ. ಆದ್ರೆ ಅವಳು ನೋಡು, ನಾ ಯಾರು ನಿಂತವ್ರು ಯಾರಿಲ್ಲ ಅಂತ ಗೊತ್ತಿಲ್ದಂಗೆ ಅವಳ ಗಂಡ ಬೆಂತಿಡಕ್ಕ ನಾನೇ ಬರ್ತೀನಿ, ಯಾರನ್ನೂ ಕೂಗ್ಬಿಡ ಕಣ ಲಕ್ಷ್ಮಿ, ನಾನು ಬರ್ತೀನಿ ಅಂತ ನಾ ಥೂ ನಾಚ್ಕಿಲ್ದವಪ್ಪ. ಅಯ್ಯೋ ಹೌದಾ ಆಂಟಿ? ಅಯ್ಯೋ ಥೂ, ಲಕ್ಷ್ಮಕ್ಕನ ಏನೋ ಅನ್ಕೊಂಡ್ಬಿಟ್ಟಿದೆ ಬಿಡಿ. ಈಗಲೂ ಒಳ್ಳೆ ಚಂಗ್ಲಾಟ ಆಡ್ತಾರೆ ಯಪ್ಪ. ಗಂಡ ಹೆಂಡ್ತಿ ಯಾವ ಥರ ಇರಬೇಕು, ಅದನ್ನ ಬಿಟ್ಟು ಊರ ಮುಂದೆ ಯಾಕೆ ಹೇಳ್ಕೊಬೇಕಿತ್ತರ? ಅಯ್ಯೋ ಥೂ. ಹ್ಞೂ ಕಣೆ ಸುಧಾ, ನಿನ್ ಥರ ಯಾರು ಇರ್ತಾರೆ ತಗೋ. ನೋಡು, ನೀನೊಂಥರ ಜಬಾಕಿ ಥರ ಬಟ್ಟೆ ಇದು ಮಾಡಲ್ಲ ನೋಡು, ತೋಳಿಲ್ದರ ಕುಪ್ಸಾಕೊಂಡಿನಿ ಅಂತೇಳಿ ಯಾವಾಗಲೂ ಜಾಕೆಟ್ ಹಾಕ್ಕಂತಿ, ಒಂದು ಡ್ರೆಸ್ ಹಾಕೊಳ್ಳಲ್ಲ, ಏನಿಲ್ಲ, ಒಂಥರ ಚಂದ ಇದೆಯಾ ತಗಮ್ಮ ನೀನು. ಆದರೆ ಅವಳು ನೋಡು, ಅವ್ರ ಮಗಳ ಬಟ್ಟೆನ ಅವಳೇ ಹಾಕೊಂಡು ಸುತ್ತಕ್ಕೆ ಹೋಯ್ತಾಳ, ಮಾಡಕ್ಕೆ ಹೋಯ್ತಾಳ. ಅಯ್ಯೋ ಒಂದೊಂದ್ಸಲ ಅನ್ಸ್ಬಿಡುತ್ತೆ, ಅವಳ ಮಕ್ಳು ಯಾರು ಅವಳು ಯಾರು ಅಂತೇಳಿ ಆ ಥರ ಬಟ್ಟೆ ಹಾಕೊಂಡು ಸುತ್ತಿರ್ತಾಳ, ಅವ್ರ ಮಗಳದೆಲ್ಲ ಅವಳೇ ಹಾಕಂತಾಳ. ಅಯ್ಯೋ ಬಿಡಿ ಆಂಟಿ, ಏನು ಹೇಳೋಕ್ಕಾಗುತ್ತೆ, ಅವ್ರವ್ರ ಇಷ್ಟ, ಅವ್ರಿಗಿಷ್ಟ ಬಂದಿದ್ದು ಹಾಕೊಂತಾರೆ, ಈಗ ಯಾರು ಏನು ಮಾಡೋಕ್ಕಾಗುತ್ತೆ. ಸರಿ ಆಂಟಿ, ನಾವು ಹೊರಡ್ತೀನಿ. ಇದು ಸೇರು ತಂದು ಕೊಟ್ಬಿಡಿ ಆಮ್ಯಾಗಿಂದ, ಅದೆಲ್ಲಿಟ್ಟಾರೋ ಏನೋ ಗೊತ್ತಾಯ್ತೋ ಗೊತ್ತಿಲ್ಲ ನಿಮಗೆ. ಆಮೇಲೆ ಜಯಮಂಟಿಗೆ ಜಯಮಕ್ಕಂಗೆ ಹೇಳ್ಬಿಡಿ ತಂದು ಕೊಟ್ಬಿಡಿ ಸುಧು ಮನೆಗೆ ಅಂತೇಳಿ. ಏ ಹೇಳ್ತೀನಿ ಬಿಡಿ, ಮನೆಗೆ ಹೋಗಿರು, ಬರ್ತೀನಿ, ಬತ್ತಾಳ ಅವಳು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.